ನಮ್ಮ ಅಣ್ಣ ಅಂದರೆ ನನಗೆ ದೇವರಿದ್ದಂಗೆ, ನನಕ್ಕಿಂತ ವಯಸ್ಸಲ್ಲಿ ದೊಡ್ಡವನು, ಕೆಲಸದಲ್ಲಿ ನನಕ್ಕಿಂತ ಮೊದಲು, ಈಗಲೂ ಸಹ ಪೇಮೆಂಟ್ ಆದರೆ ನನ್ನ ಕೈಲೇ ಕೊಡ್ತಾನೆ.
ಹ್ಮ್ ಹ್ಮ್ ಹಾ
ಸತ್ಯವಾಗ್ಲೂ ಪೇಮೆಂಟ್ ಆದರೆ ಪೇಮೆಂಟ್ ಬಂದೈತೆ, ತಾನು ನಂಗೆ ಒಂದು ಸಾವಿರ ಬೇಕು, ಎರಡು ಸಾವಿರ ಕೇಳ್ಬೇಕಾರೆ ಅಮ್ಮ ಇಲ್ಲೇ ಇದ್ದಾಳೆ, ಏನೂ ಜವಾಬ್ದಾರಿ ತಗೊಳ್ಳಲ್ಲ.
ಭಯ ಬೀಳ್ತಾನೆ ರೀ. ಯವ್ ನಾ ಅದ್ರಾಗ ಯವ್ ಅದ್ರಾಗ ಏಳ್ನೂರು ರೂಪಾಯಿ ಬಳಸಿನೇ ನಾ ಹೇಳೋಂಗಂತ ಹೇಳ್ತಾನೆ.
ಅದೊಂದಾಯ್ತಾ. ನನ್ನ ಹೆಂಡತಿಗೆ ನಾನು ಏನು ಹೇಳಿ ಕೆಲಸ ಮಾಡಲ್ಲ. ನಮ್ಮ ಅತ್ತಿಗೆಗೆ ನಾನು ಫಸ್ಟ್ ಹೇಳೋದು, ಅದಕ್ಕೆ ಮಾ ಸೀರೆ ನಿಂಗೆ ತಗೋ, ನಿಂಗೆ ಯಾವ್ದು ಬೇಡ ಅದನ್ನ ಅಕ್ಕಿ ಕೊಡು, ನಿನ್ಗೆ ಯಾ ನಾನು ನನ್ನ ನೋಡ್ರೆ ನನ್ನ ಹೆಂಡತಿಗೆ ನಾನು ಸಪೋರ್ಟ್ ಮಾಡಬೇಕು, ನಮ್ಮ ಅತ್ತಿಗೆಗೆ ನಾನು ಫಸ್ಟ್ ಸಪೋರ್ಟ್ ಮಾಡೋದು.
ಹೌದು.
ನಮ್ಮನ್ನ ನನಗೆ ಫಸ್ಟ್ ಹೇಳೋದು. ಅಮ್ಮನಿಗೂ ಒಂದೊಂದು ಸಲ ಅವನು ಹೇಳಲ್ಲ, ಏ ಬೈತಾನವ ಅವ, ಅವ್ನು ರೊಕ್ಕ ಕೊಟ್ಬಿಡು, ಅವೇನ್ರ ಅಂತಾನ ಜವಾಬ್ದಾರಿ. ಮತ್ತು ನಾನು ನಾನು ಯಾರಿಗೂ ಏನೂ ಅನ್ನಲ್ಲ, ನಾನು ತಂದು ಮತ್ತೆ ಇಲ್ಲೇ ಕೊಡೋದು.
ಅವ ಹೇಳ್ತಾನೆ, ತಮ್ಮ ಒಬ್ಬ ಬೆಳ್ಯಾಕತ್ತಾನ,
ಇದೆಲ್ಲ ಒಂಥರ ಚೇನ್ ಸರ್ಕಲ್. ನಮ್ಮ ಮನೇಲಿ ಹೆಂಗೆ ಚೇನ್ ಇದೆಯೋ ಆ ಚೇನ್ ಮೇಲೆ ಅಮ್ಮ, ಕೆಳಗಡೆ ಅಣ್ಣ, ಅಪ್ಪ, ಅತ್ತಿಗೆ, ಸ್ನೇಹ, ಲಾಸ್ಟ್ ನಾನಿರ್ತೀನಿ.
ಹಾಂ ಹ್ಮ್ ಹ್ಮ್ ಹ್ಮ್
ಬಟ್ ನನ್ನನ್ನೇ ಹೈಲೈಟ್ ಮಾಡಿಬಿಡ್ತಾರೆ.
ಇವ್ ತಮ್ಮ ಬೆಳ್ಯಾಕತ್ತಾನ, ಬೆಳಿಲಿ ಅವ.
ಹ್ಞೂ ಸಪೋರ್ಟ್ ಮಾಡೋಣ, ಸಪೋರ್ಟ್ ಮಾಡೋಣ,
ಒಂದು ಮನ್ಯಾಗ ಇಬ್ಬರನ್ನ ಬೆಳ್ಸೋಕ್ಕಾಗೋದಿಲ್ಲವ, ಎಲ್ಲಾರು ಏನು ಅನ್ಸುತ್ತೆ, ಇವ್ರೇನು ಹಿಂಗನ ಅಂತಾರೆ. ಒಂದು ಮನ್ಯಾಗ ಒಬ್ಬರೇ ಬೆಳಿಬೇಕು, ತಮಗೆ ಸಪೋರ್ಟ್. ಈಗ ಬರ್ತೀವಪ್ಪ ಅಂತ ಹೇಳಿದ್ರೆ ಅವ್ನು ನಮ್ಮ ಸನಿಯಕ್ಕೆ ಬರಲಿಲ್ಲ ನೋಡಿ. ಹೋಗ್ಬರ್ರಿ ಅವ್ವ, ಅವ್ವ ಮಗ ಎಂಜಾಯ್ ಮಾಡಿರಿ ನೀವು.
ಹೋಗಿ ಬರ್ರಿ, ಹೋಗಿ ಬರ್ರಿ, ಆರಾಮಾಗಿ ಹೋಗಿ ಬರ್ರಿ. ಅದೇ ಅವನ ಜಾಗದಲ್ಲಿ ನಾನು ಇದ್ದಿದ್ರೆ ನಾನು ಬರ್ತೀನಿ, ನಾನು ಬರ್ತೀನಿ ಅಂತಿದ್ದೆ. ಬಟ್ ಅವನ ಹಂಗಲ್ಲ, ಹೋಗಿ ಬರ್ರಿ ಆರಾಮಾಗಿ.
ಎಷ್ಟು ಓಪನ್ ಆಗಿ ಮಾತಾಡ್ತೀರಿ ಅರುಣ್ ನೀವು.
ಹಾಂ,
ನಾನು ನಾನು ಹಂಗೆ ಇದ್ದೀನಿ ಅಣ್ಣ, ನಾನು
ಹಂಗೆ ಅದನ್ರಿ.
ಹಾಂ
ಕರೆಕ್ಟಾಗಿ ನಾನು ಹಿಂಗೆ, ನನಗೆ ಶೋಕಿ ಮಾಡೋಕ್ಕಿಷ್ಟ, ಇದು ಮಾಡೋಕ್ಕಿಷ್ಟ, ನಮ್ಮ ಅಣ್ಣಂಗೆ ಏನೂ ಇಷ್ಟ ಇಲ್ಲ.
ಹ್ಮ್
ಕೈಯಲ್ಲಿ ದುಡ್ಡು ಕೊಟ್ಟರು ಸಹ ನಿನ್ನ ಕಡೆ ಇಟ್ಕೊಂಡು ನನಗೇನು ಮಾಡಿ ತೊಗೊಂಡು ಅಂತ ಅಂಥ ವ್ಯಕ್ತಿತ್ವ ಇರೋಂಥ ಮನುಷ್ಯ ನಮ್ಮ ಅಪ್ಪನ ಥರ. ನಮ್ಮ ಅಪ್ಪಾಜಿ ಏನೂ ಇಲ್ಲ, ಇದುವರೆಗೂ ನೀವು ಎಲ್ಲಿ ಹೋಗ್ತಿದ್ಯಾ ಅಂತ ನಮ್ಮಮ್ಮಂಗೆ ಕೇಳಲ್ಲ. ಯಾಕಂದ್ರೆ ನಮ್ಮಮ್ಮ ಏನೇ ಮಾಡಿದ್ರು ಕರೆಕ್ಟಾಗಿ. ನಮ್ಮಮ್ಮ ನಮ್ಗೆ ಹೇಳ್ತಿರ್ತಾಳೆ, ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ ನಾನು ಕರೆಕ್ಟಾಗಿ ಮಾಡ್ತೇನೆ ಇಲ್ಲ, ನಂಬಿಕೆ ಐತಿಲ್ಲ ನನ್ನ ಮೇಲೆ, ಬಿಟ್ಬಿಟ್ರೆ. ನಮ್ಮ ಅಪ್ಪಾಜಿ ನಂಗೆ, ಏ ಬಿಡು, ಆಕೆ ಏನೇ ಮಾಡೋದು ಕರೆಕ್ಟ್ ಮಾಡ್ತಾಳೆ, ಆಕೆಗೆ ಯಾರೂ ಅನ್ಬೇಡ್ರಿ. ನಮ್ಮ ಮನೇಲಿ ಜಗಳ ಇರುತ್ತೆ, ನಮ್ಮ ಮನೇಲಿ ಮನಸ್ತಾಪಗಳಿರುತ್ತೆ, ನಾನೇ ಕಿರಿಕ್ ಮಾಡ್ತೀನಿ ನಮ್ಮ ಮನೇಲಿ ಒಂದೊಂದು ಸಲ, ಆಕೆಗೇನು ಅನ್ಬೇಡ್ರಿ.
ಓಕೆ,
ಹೆಂಡತಿ ಜೊತೆ ಜಾಸ್ತಿ ಪ್ರೀತಿ ತಂದೆ.
ಚೆನ್ನಾಗಿದೆ. ಸಾಮಾನ್ಯವಾಗಿ Ambakka, ಈ ಗಂಡು ಮಕ್ಳು ಹುಟ್ಟಿದ್ರೆ ಗಂಡು ಮಕ್ಳು ಯಾವಾಗಲೂ ಅಮ್ಮಂಗೆ ಹತ್ರ ಆಗಿರ್ತಾರೆ, ಹೆಣ್ಮಕ್ಳಿದ್ರೆ ಅಪ್ಪಂಗೆ ಹತ್ರ ಆಗಿರ್ತಾರೆ ಅಂತ.
ಹಾಂ,
ನಿಮ್ಮ ಮನೇಲಿ ನೀವು ಮದುವೆ ಆಗಿ ಬಂದ್ಮೇಲೆ ಇವರಿಬ್ರು ಹುಟ್ಟಿದ ಮೇಲೆ ಹೆಂಗಿತ್ತು ವಾತಾವರಣ, ಹೆಂಗಿದ್ರು ಮಕ್ಕಳು ಅವಾಗೆಲ್ಲ?
ಮದುವೆ ಆಗಿ ಬಂದಿಂದಂತರೂ ನೆನೆಸ್ಕೊಂಡಿವಿ ಅಂದ್ರೆ ಅದನ್ನ ಜೀವನನೇ ಬ್ಯಾಡ ಅನ್ಸತ್ತೆ ರೀ.
ಹಾಂ
ಯಾಕಂದ್ರೆ ನಾನು ನಮ್ಮ ಅಣ್ಣನ ಜೊತೆ ಭಾಳ ತುಂಬಿದ ಕುಟುಂಬದಾಗ ಬೆಳೆದಿದ್ದೇನೆ ರೀ.
ಹ್ಮ್
ನಾನು ನಮ್ಗೆ ಯಜಮಾನ್ರ ತಮ್ಮಗೆ ನನ್ಗೆ ಕೊಟ್ಟಿದ್ರು.
ಹ್ಮ್
ತಮ್ಮ ಲವ್ ಮಾಡಿ ಒಂದು ಹುಡುಗಿನ ತೊಗೊಂಡು ಹೋಗ್ಬಿಟ್ಟ. ನಮ್ಮ ತಂಗಿಗೆ ಕೆಟ್ಟ ಹೆಸ್ರು ಬರ್ತೈತಿ ಅಂದ್ರೆ ಇನ್ನೇನು ಮಾಡೋದು ಈಕಿನ. ನಾನಂತರೂ ಕಗ್ಗಲ್ಲಿದ್ದಂಗೆ ಇದ್ದೀವಿ ರೀ ನಾವು. ನಾವು ಬೊಮ್ಮನಳ್ಳ್ಯಾಗ ಇದ್ದೀವಿ ಅಂದ್ರೆ
ಅರ್ಥ ಆಗಿಲ್ಲ ಅಂದರೆ ನಮ್ಮ ಅಪ್ಪಾಜಿ ತಮ್ಮಂಗೆ ನಮ್ಮಮ್ಮನ ಫಿಕ್ಸ್ ಮಾಡಿತ್ತು,
ಓಕೆ, ನಿಮ್ಮ ಅಪ್ಪಂಗಲ್ಲ ಫಸ್ಟ್, ನಿಮ್ಮ
ಹಾಂ ಯಜಮಾನ್ರಿಗೆ
ನಮ್ಮ ಅಪ್ಪಾಜಿಗಲ್ಲ.
ಯಜಮಾನ್ರಿಗಲ್ಲ.
ಯಜಮಾನ್ರಿಗೆ ಅಲ್ರಿ.
ಹಾಂ ಓಕೆ.
ಯಾಕಂದ್ರೆ ಅವ ಸ್ವಲ್ಪ ಜಾನ್ ಇದ್ದನ್ರಿ.
ಯಾಕಂದ್ರೆ ನಮ್ಮಮ್ಮ ತುಂಬ ಚೆನ್ನಾಗಿದ್ಲು, ನಟಿ ಇದ್ದಂಗಿತ್ತು
ಹಾಂ
ಹ್ಞೂ,
ನಮ್ಮಮ್ಮ. ನಮ್ಮಪ್ಪ ನನಗೆ ಡುಮ್ಮ ಕರಿಯ, ನಾನು ಹೆಂಗಿದ್ದೀನಿ ನಂಗೆ,
ಅದನ್ನ ನಾವು ಯಾವತ್ತೂ ಅಂದಿಲ್ಲ ರೀ. ನಮ್ಮ ದೇವ್ರು ಕೊಟ್ಟಿದ್ದಂತ
ನಮ್ಮಪ್ಪ ಡುಮ್ಮ.
ಹಾಂ
ತಿಳ್ಕೊಂಡು
ಆದರೆ ಇಬ್ಬರು ಜೋಡಿ ಇವಾಗ ಈ ಚೇರ್ ಸಾಕಾಗಲ್ಲ ನಮ್ಮ ಅಪ್ಪಾಜಿಗೆ, ನಮ್ಮಮ್ಮಂಗೂ ಆ ಚೇರ್ ಸಾಕಾಗಲ್ಲ. ಅದೇ ಚಂದ.
ಹಂಗೆ ಹಂಗಿದ್ದಾಗ ರೀ ನಾವು ಒಂದು ಪಿಕ್ಚರ್ ತೋರಿಸ್ತೀವಿ ಅಂದ್ರೆ ಸಾಕು, ನಾಲ್ಕು ಬ್ಯಾರಲ್ ನೀರು ತುಂಬ್ತಿದ್ವಿ.
ಹಾಂ
ಭೂಷಣಣ್ಣ ಅಂತೇಳಿ ಇನ್ನಾದ್ರೂ ಬೊಮ್ಮನಹಳ್ಳಿಯಾಗ ದೊಡ್ಡ ಕೋಟ್ಯಾಧೀಶ್ವರ ಅದಾರ ರೀ.
ಹ್ಮ್ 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 ಹ್ಮ್.
ನಾಲ್ಕನೇಕ್ಕೆ ಒಂದು ಬಿಂದಿಗೆ ಈ ಜಲ್ದಿ ಜಲ್ದಿ ನೀರು ತುಂಬಿ ನಾವು ಪಿಕ್ಚರ್ ನೋಡಕ್ಕೆ ಹೋಗೋದು ರೀ.
ಫಿಲ್ಮ್ ನೋಡಕ್ ಹೋಗ್ಬೇಕು.
ಅದು ಎಲ್ಲಿ ರೀ?
ಹ್ಮ್ ಹ್ಮ್ ಕೂಡ್ಲಿಗಿ ಗೇಟ್ಗೆ ಹೋಗಿ.
ಕೂಡ್ಲಿಗೇಟ್ ರೀ. ಹ್ಞೂ, ಕೂಡ್ಲಿಗೇಟ್ ಒಂದೇ ಒಂದು ಪಿಕ್ಚರ್ ಟಾಕೀಸ್ ಇತ್ತು ರೀ ಅಲ್ಲಿ.
ಹಾಂ, ಓಕೆ. ಹಾಂ. ಹ್ಮ್.
ಫಸ್ಟ್ ಅಲ್ಲಿಂದ ದಿನ್ನಿ ಮ್ಯಾಗಿಂದ ಬರೋದು ರೀ, ಬೊಮ್ಮನಹಳ್ಳಿ ದಿನ್ನಿಲಿಂದ ಅದನ್ನು ಬೋರ್ಡ್ ನೋಡಕ್ಕೆ.
ಯಾವ ಫಿಲಮ್ ಫಸ್ಟ್ ನೋಡಿದ್ದು ನೆನಪಿದ್ಯಾ?
ನಾವು ಫಸ್ಟ್ ನೋಡಿದ್ದು ಡಾಕ್ಟರ್ ಕೃಷ್ಣನ ಅನ್ಸತ್ತೆ ರೀ.
ಓಕೆ, ವಿಷ್ಣುವರ್ಧನ್ ಅವ್ರದ್ದು, ತಾರಾ ಅಭಿನಯಿಸಿರೋದು, ಕರೆಕ್ಟು.
ಹಾಂ, ವಿಷ್ಣುವರ್ಧನ್. ಹಾಂ, ಅದ್ರಾಗ ವಿನಯ ಪ್ರಸಾದ್ ಇದ್ಲಲ್ಲ ರೀ, ಅವ್ರು ನನಗೆ ಅಣ್ಣವ್ರು ಈಕಿ ವಿನಯ ಪ್ರಸಾದ್ ಗತ್ಲೆ ಅದಾಳು ಫಿಲಿಮ್ನ್ಯಾಗ
ಹೌದು.
ರಿಂಗ್ ರಿಂಗ್ ಕೂದಲು, ಉದ್ದ ಕೂದಲು ನಮ್ಮಮ್ಮಂದು.
ಬಂದಾಳ. ಹ್ಞೂ, ಹಂಗೆ ಹ್ಞೂ ಹಂಗೆ ಹಂಗಿದ್ದೇನೆ ರೀ.
ಓ, ಅಂಬಕ್ಕ ಹಂಗಾರೆ ಹೀರೋಯಿನ್ ರೇಂಜು. ಓ.
ಎಲ್ಲರೂ ನಂಗೆ ಭಾಳ ಒಂದು ಇಪ್ಪತ್ತು ಮಂದಿ ಇದ್ದೀವಿ ರೀ ನಾವು, ನಮ್ಮ ಅತ್ತಿಗೆ ರಿಲೇಷನ್ನು ನಾವು.
ಹ್ಮ್ ಹ್ಮ್.
ಅದ್ರ ಅದು ಅದು ಅದನ್ನು ಅದ್ರ ಸಂಬಂಧ ನಾ ಬೆಂಗಳೂರೇ ಬಿಡಬಾರ್ದು, ಬೆಂಗ್ಳೂರ್ನ್ಯಾಗ ನಾವು ಮದ್ವೆ ಮಾಡ್ಕೊಂಡಿರ್ಬೇಕು, ಮಕ್ಳಿಗೆ ಜೀವನ ಕೊಡಬೇಕು ಅಂತ ಅವಾಗಿಂದ ಇದ್ದಿದ್ದು. ಈಗ ಮೊಮ್ಮಗಂಗೆ ನಿನ್ನೆ ಸ್ಕೂಲಿಗೆ ಹಾಕಿ ಬಂದೆ. ಅದು ಯಜಮಾನ್ರಂದು ಹೇಳ್ಬೇಕಂದ್ರೆ ನಮ್ಮ ದೊಡ್ಡ ಮಗ ಅಂತ ನಾ ಅವ್ರನ್ನ ಮದ್ವೆ ಮಾಡ್ಕೊಂಡು ಮದ್ವೆ ಹೆಂಗನ ಮಾಡಿಬಿಟ್ರಿ.
ಹಾಂ.
ಯಾಕಂದ್ರೆ ನಮ್ದು ದೊಡ್ಡ ಮನ್ತನ, ಮರ್ಯಾದೆ ಹೋಗ್ಬಾರ್ದು.
ಹ್ಮ್ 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 ಹ್ಮ್
ಮರ್ಯಾದೆ ಸಂಬಂಧ ನಾವು ಇನ್ನಾದರೂ ನಮ್ಮ ಮೈದನ ಭಾವಗಳು ದೊಡ್ಡಪ್ಪ ಇವ್ರ ಇವ್ರ ರಿಲೇಷನ್ ಅವ್ರ ಸಂಬಂಧ ನಾವು ಇನ್ನಾದ್ರೂ ಏನರ ಮಾತಾಡೋಕೆ ನೋಡಪ್ಪ, ಅದು ವಿಡಿಯೋ ನೋಡೋದು ಏನರ ದೊಡ್ಡಪ್ಪ ನೋಡಿದ್ರಂದ್ರೆ ಏನರ ಅಂದ್ರೆ ಮೊದಲು ಚೆಕ್ ಮಾಡ್ತೀವಿ.
ಕ್ರಾಸ್ ಚೆಕ್ ಮಾಡೋ ನಮ್ಮಣ್ಣ.
ನೋಡಪ್ಪ ನಿನಗೆ ಇಷ್ಟ ಇದ್ರೆ ಬಿಡು ಅಂದ್ರೆ ಮೊನ್ನೆನ ನಮ್ಮ ದೊಡ್ಡ ಮಾವ ತೀರಿ ಹೋದರ್ರಿ.
ಹ್ಮ್
ಹಂಗೆ ನಾವು ಜೀವನ ಮಾಡಿದವ್ರು. ಆಮೇಲೆ ಇವ್ರು ಹುಟ್ಟಿಂದ ಎಲ್ಲರೂ ಸೇರಿದ್ರಿ, ಬರೀ ಸಾವು ನೋವು. ನಮ್ಮ ಅಣ್ಣ ಸತ್ತ, ಅತ್ತಿಗೆ ಸತ್ಲು, ತಮ್ಮ ಸತ್ತ, ಅಣ್ಣನ ಮಕ್ಳು ಸತ್ತು, ಎಲ್ಲ ಒಂದು ಸ್ವಲ್ಪ ಗೊಂದಲ ಆಗಿಬಿಡ್ತು. ಇವ್ರನ್ನ ಒಂದೆರಡು ಇವ ಎರಡು ಒಂದು ವರ್ಷದವ ರೀ, ಅವ್ನು ಎರಡು ವರ್ಷದವ್ನು ತೊಗೊಂಡು ಇನ್ನು ಈ ಫ್ಯಾಮ್ಲಿ ಬಿಟ್ಟು ಹೋದ್ರನ ನಮಗೂ ಸ್ವಲ್ಪ ನಿಮ್ಮ ನಿಮ್ಮ ಜೀವನ ನೀವು ಕಟ್ಕೋರ ನಾನು ಮಾಲಿಂಗ್ಪುರಕ್ಕೆ ಬಂದೀವಿ ರೀ, ಮಕ್ಕಳನ್ನಿಬ್ಬರನ್ನ ಕಟ್ಕೊಂಡು.
ಹ್ಮ್ ಹ್ಮ್ ಹ್ಮ್.
ಮಾಲಿಂಗ್ಪುರ್ ಅಂತ ಕೇಳಿದ್ದೀರಾ?
ಹಾಂ, ಕೇಳಿದ್ದೀನಿ ಕೇಳಿದ್ದೀನಿ.
ನನಗೆ ನನಗದು ನನಗೆ ಏನೂ ಗೊತ್ತಿಲ್ಲ ರೀ.
ಹಾಂ.
ನೂರು ರೂಪಾಯಿನೂ ನನಗೆ ಬಳಸೋದು ಗೊತ್ತಿಲ್ಲ, ತರೋದು ಗೊತ್ತಿರಲಿಲ್ಲ.
ಓ, ಹಂಗೇನಾ?
ಸಾವಿರ ರೂಪಾಯಿ ಕೊಟ್ರೆ ನನಗೆ ಎನ್ಸಕ್ಕೆ ಬರ್ತಿದ್ದಿಲ್ಲ ರೀ.
ಈಗಲೂ ಅಮ್ಮಂಗೆ ಲೆಕ್ಕ ಗೊತ್ತಾಗಲ್ಲ.
ನೀವೇನು ಏನು ಓದಿಲ್ವಾ ನೀವು ಅಂಬಕ್ಕ?
ಇಲ್ಲ ರೀ, ಓದಿಲ್ಲ ರೀ ನಾ ಏನೂ ಏನೂ ಓದಿಲ್ಲ ರೀ, ಏನೂ ಓದಿಲ್ಲ.
ಓದೇ ಇಲ್ಲ ನೀವು? ಓಕೆ.
ನಮ್ಗೆ ವಿದ್ಯಾನೂ ತಲೆಗೆ ಹತ್ತಲಿಲ್ಲ.
ಹಾಂ
ಕೋಟಿಗಟ್ಟಲೆ ವ್ಯವಹಾರ ಮಾಡ್ತಾರೆ.
ಹಾಂ, ಅದಕ್ಕೆ ಕೇಳಿದ್ದು ನಾನೀಗ.
ಅದು ನಾವು
ಹ್ಞೂ.
ಹಾಂ ಹಾಂ.
ನಾವು ನಿಮ್ಗೆ ಹೇಳಿದ್ರೆ ನೀ ಹೆಂಗೆ ಹೇಳ್ಬೇಕಂದ್ರೆ ನೀವು ಅಗದಿ ನಮ್ಮ ಮಗನ ಅಂತ ತಿಳ್ಕೊಂಡು ಹೇಳಾಕತ್ತೀನಿ, ನೀವೇನು ತಪ್ಪು ತಿಳ್ಕೊಬೇಡ್ರಿ.
ಹೇಳ್ರಿ ಅಮ್ಮ, ಹೇಳ್ರಿ ಅಮ್ಮ.
ಯಾಕಂದ್ರೆ ನಾವು ಅಷ್ಟು ಮುಗ್ಧತೆಯಿಂದನ ಬಂದುಬಿಟ್ಟಿವ್ರಿ ನಾವು. ಹೆಂಗಂದ್ರೆ ನಾವು ವ್ಯಾಪಾರ ಮಾಡಾಗ ನಾವು ಲಾಭ ನೋಡ್ತಿರ್ಲಿಲ್ಲ. ಚಪಾತಿ ಚಲೋ ಆಗೈತೆ ಅನ್ಬೇಕು, ರೈಸ್ ಚಲೋ ಆಗೈತೆ ಅನ್ಬೇಕು, ಬಿಲ್ ಜಾಸ್ತಿ ಕೊಟ್ಟು ಹೋಗ್ಬೇಕು ಅವ್ರನ್ನ. ಅವ್ರ ಮನಸ್ಸೊಂದು ಮೆಚ್ಚು ಹಂಗೆ.
ಖುಷಿ ಆಗಬೇಕು.
ಹಾಂ ರೀ, ನಾವು ಏ ನಮ್ಮ ತಾಯಿಯದು ಎಲ್ಲರೂ ಬಂದಾಗ ನಾವು ಇಷ್ಟಿಷ್ಟು ದೊಡ್ಡ ಚಪಾತಿ ಮಾಡ್ತೀರಿ, ನಿಮ್ಗೇನು ಲಾಭ ಉಳಿತೈತಿ?
ಹಾಂ.
ನಮ್ಗೆ ಆ ಲಾಭ ನಮ್ಮ ಮಕ್ಳಿಗೆ ಬಂದೈತೆ ರೀ. ನಿಮ್ಗೆ ಹೇಳೋದಂದ್ರೆ
ಈ ಹೋಟೆಲ್ ಬಿಸ್ನೆಸ್ ಯಾರು ಶುರು ಮಾಡಿದ್ದು?
ನಾನೇ ಮಾಡಿದ್ದೆ ರೀ.
ನೀವೇ ಮಾಡಿದ್ದು?
ಹ್ಞೂ, ಮೊದಲು ನಮ್ಮ ಹಿರಿಯರಿಂದ ಇತ್ತು ರೀ ಹೋಟೆಲ್, ಎಲ್ಲರೂ ಹಾಳು ಮಾಡಿಬಿಟ್ಟಿದ್ರು.
ಹಾಂ, ಓಕೆ.
ನಮ್ಮ ಮಾಮಂದ್ರಿ ಇದು ಹೋಟೆಲ, ಅವ್ರು ಯಾರೂ ಮಾಡಿರಲಿಲ್ಲ.
ಹಾಂ ಹಾಂ ಹಾಂ. ಓಕೆ.
ನಾ ಬಂದು ಇವ್ರು ಯಜಮಾನ್ರು ಪಟ್ಟಿ ವ್ಯಾಪಾರ ಮಾಡ್ತಿದ್ರು, ಅದ್ರಾಗ ಏನೂ ಲಾಭ ಆಕ್ಕಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮೈ ತುಂಬ ಸಾಲ ಮಾಡ್ಕೊಂಡಿದ್ರು. ನಾವು ಬಂದೆ, ಅವ್ನು ನಿನಗೇನು ಹಾಕ್ಲಿ ಅಂತ ಯಜಮಾನ್ರು ಹೇಳಾಕತ್ರು.
ಹ್ಞೂ.
ನೀನಾರ ಹಿಂಗೆ ಅದಿದಿ, ನಾನು ನಿನಗೇನು ತಂದು ಹಾಕ್ಲಿ? ನಾ ಅಂದೆ ಬೆಂಗ್ಳೂರಿಗೆ ಹೋಗೋಣ ನಡ್ರಿ, ನಾವು ದುಡಿಯೋಣ ಅಂದೆ ನಾ. ನಮಗೆ ಈಗ ಹೇಳ್ತಾರಲ್ರಿ ಜೀವನ ಮಾಡೋದು ಕಷ್ಟ ಅಂತಾರೆ. ನಾ ಯಾವತ್ತೂ ಕಷ್ಟ ಅಂದ್ಕೊಂಡ್ರೆ ಒಂದು ದಿವ್ಸಕ್ಕೆ ನಲ್ವತ್ತು ಕೆ ಜಿ ಬೋಂಡ ಬಿಡ್ತಿದ್ದೀನಿ ರೀ ನಾ, ಹತ್ತು ಕೆ ಜಿ ಚಪಾತಿ.
ಅಬ್ಬಾ.
ಈಗಾದ್ರೂ ನನಗೆ ಸ್ಟೇಜ್ ಆಗಿತ್ತಂದ್ರೆ ಎರಡು ಚೀಲ.
ನಮ್ಮಮ್ಮ ಬೋಂಡ ಬಿಟ್ಟಿ ಬಿಟ್ಟಿ ಹಿಂಗೆ ಏರ್ಸಿ ಏರ್ಸಿ ನೋಡ್ರಿ ಸಿಂಬಲ್, ಹಿಂಗೆ ಬಳೆ
ಹ್ಞೂ, ಇಲ್ಲ ನೋಡ್ರಿ, ಇಲ್ಲಿ ಬ್ಲಡ್ಡ
ಹಾಂ,
ಏರ್ಸೋದು, ಹಿಂಗೆ
ಕಟ್ಟಾಗಿಬಿಟ್ಟೈತೆ ರೀ,
ಹೌದೌದು.
ಬಜ್ಜಿ ಬಿಡೋದು, ಬಿಟ್ಟಿ ಬಿಟ್ಟಿ.
ಹಾಂ.
ಇದು ಎಣ್ಣೆ ಪಾಕೆಟ್ ಹರಿಯಕ್ಕೆ ಕತ್ರಿ ಲೇಟ್ ಆಗುತ್ತೆ ಅಂತ ಬಾಯಿಂದ ಹರಿದಿ ಹರಿದಿ ಅಲ್ಲೇ ಹೋಗಿದೆ.
ಒಂದು ಹಲ್ಲ ಹೋಗ್ಬಿಟ್ಟೈತೆ ರೀ.
ಬ್ಲೇಡ್ ಸಿಗ್ತಿರ್ಲಿಲ್ಲ ರೀ ಅವಾಗ.
ಬೇಗ ಎಣ್ಣೆ ಕಾಯಿಸ್ಬೇಕು, ಗಿರಾಕಿ ಇರ್ತಾರೆ,
ಬೇಗ ಎಣ್ಣೆ ಕಾಸ್ಬೇಕು, ಬೋಂಡ ಬಿಡಬೇಕು.
ಹಾ
ಬಣ್ಣ ಬಿಡ್ಬೇಕು, ವ್ಯಾಪಾರ ಮಾಡಬೇಕು.
ಹಾಂ, ಆಮೇಲೆ ಜಾತ್ರೆಗ ಹಾಲಿನ ಪ್ಯಾಕೆಟ್ ಕತ್ರಿ ಇಟ್ಕೋತಿದ್ದೀವಿ ರೀ, ಎಲ್ಲಿ ಬೀಳ್ತೈತೆ ಗೊತ್ತಾಗ್ಬಿಡ್ತಿದ್ದಿಲ್ಲ. ಜಗ್ಗಿ ಜಗ್ಗಿ ಇವ್ರ ಸಂಸಾರಕ್ಕೆ ನನ್ನೊಂದು ಹಲ್ಲ ಓಪನ್ ಆಗಿ ಅದಕ್ಕೆ ನಾವು ಅದಕ್ಕೆ ಮೊದ್ಲು ಹೇಳೀನಿ, ನಮ್ಮ ಮಗ ಅಂತ ಹೇಳಾಕತ್ತೀನಿ, ತಪ್ಪು ತಿಳ್ಕೊಬೇಡ್ರಿ ಅಂತ.
ಇಲ್ಲ, ನಮಗೆ ಅಂದ್ರೆ ನಿಮ್ಮ ನಿಮ್ಮ ನಿಮ್ಮನ್ನ ವಿಡಿಯೋದಲ್ಲಿ ನೋಡಿದಾಗ ನಮಗೆಲ್ಲ ಇದೆಲ್ಲ ಗೊತ್ತೇ ಇರಲ್ಲ, ಅನ್ಸೇ ಇರಲ್ಲ ನಮಗೆ.
ಹಾಂ, ನಾವು ಇದನ್ನ ಯಾರಿಗೂ ಹೇಳ್ಕೊಳಲ್ಲ,
ಬಟ್ ಈ ಈ ಹಾದಿಯಲ್ಲಿ ಬಂದಿದ್ದೀರಲ್ಲ ನೀವು, ನೀವು ನಮ್ಮ ಥರನೇ ಎಲ್ಲ ಕಷ್ಟಗಳನ್ನು.
ನಾನು ಎಷ್ಟೋ ಸಲ ಅಂತೀನಿ ಅಣ್ಣ, ಅಮ್ಮ ನಾವು ಒಂದು ಕಷ್ಟದಲ್ಲಿ ಹೇಳ್ಕೊಳ್ಳೋಣ ಮಾಡೋಣ, ಬೇಡ ಕಷ್ಟ ಹೇಳ್ಕೊಳ್ಳೋದು ಬೇಡ.
ಹೇಳ್ಬೇಡಪ್ಪ ಅಂತಿದ್ದೇನೆ ರೀ. ಯಾಕೆ ಹೇಳ್ಬೇಡ ಅಂತಿದ್ನಿ ಅಂದ್ರೆ ಧೈರ್ಯ ಇರ್ಲಾರ್ದಕ್ಕೆ ನಮ್ಮ ಅಣ್ಣ ಒಬ್ಬ ತೀರ್ಕೊಂಬಿಟ್ಟ. ಬರೀ ಧೈರ್ಯ ಇರ್ಲಾರ್ದಕ್ಕೆ. ನನಗೆ ಮಾಲಿಂಗ್ಪುರ ಪಂಢರಪುರ ಅಂತಿದ್ದೇನೆ ರೀ. ಅಂದ್ರೆ ನಮ್ಮ ಅಣ್ಣ ನಮ್ಗೊಂದು ಖುಷಿಗೆ, ಏ ಮಾಲಿಂಗ್ಪುರದಕ್ಕೆ ಬಾರ ಪಂಡ್ರಾಪುರದಕ್ಕೆ, ಅದೊಂದು ಜೋಕ್ ರೀ.
ಹಾ ಹಂಗೆ. ಹಾ
ನಾನು ಇದ್ರನ ನಮ್ಮ ಅಣ್ಣ ಧೈರ್ಯ ಮಾಡ್ಯಾವ, ಅಕ್ಕಿ ಇಲ್ಲ ಅಂದಿದ್ದಕ್ಕೆ ನಮ್ಮ ಅಣ್ಣ ತೀರೋದ, ನಾ ಧೈರ್ಯ ಹೇಳಿಲ್ಲ ನಮ್ಮ ತಮ್ಮ ತೀರೋದ. ಅದು ನಿಮ್ಗೆ ಏನು ಅನ್ಸುತ್ತೇನೋ ಗೊತ್ತಿಲ್ಲ, ನಮಗೆ ನಾವು ಅವ್ರಿಗೆ ಹಂಗೆ ಆಗ್ಬಿಟ್ಟಿದ್ದೀವಿ ರೀ. ಅದಕ್ಕೆ ನಾ ಇವ್ರ ಜನರಿಗೂ ಹೇಳಿಬಿಟ್ರೆ ಇವರು ಎಲ್ಲಿ ಎದೆ ಹೊಡ್ಕೊಂಡು ಹಿಡ್ಕೊಂಡವು.
ಒಂದೊಂದ್ಸಲ ನಂಗೆ ನೆನಪಿದೆ ಅಣ್ಣ, ಯಾವುದೋ ಒಂದು ಕಷ್ಟ ಬಂದು ಅಮ್ಮ ಅಳ್ತಿರ್ತಾರೆ, ನಂಗೆ ಪಕ್ಕ ನೆನಪಿದೆ, ಅಳ್ತಿರ್ತಾರೆ, ಏನೋ ಒಂದು ಮನಸ್ತಾಪ ಆಗಿರುತ್ತೆ.
ಹ್ಮ್ ಹ್ಮ್
ಅವಾಗ ಯಾವುದೋ ಒಂದು ಕಾಲ್ ಬರುತ್ತೆ, ಆ ಕಡೆಯಿಂದ ಅಳ್ಕೊಂಡೆ, ಯಾರೇ ಅಮ್ಮಂಗೆ ಫೋನ್ ಮಾಡ್ರು ಅಳ್ಕೊಂಡೆ, ಅಮ್ಮ ನಂಗೆ ಕಷ್ಟ ಇತ್ತು ಹಂಗಿತ್ತು, ತಾನು ಅಳ್ತಾ ಇದ್ರು ಅವಳು ಅವ್ರು ಧೈರ್ಯ ಕೊಡ್ತಾರೆ. ಅದು ನಮ್ಮಮ್ಮ ಒಂದು ಮೆಂಟಾಲಿಟಿ. ನಾವು ಎಷ್ಟೇ ಕಷ್ಟದಲ್ಲಿದ್ದರೂ ಮತ್ತೊಬ್ಬರು ಒಂದು ಧೈರ್ಯ ಕೊಡೋ ಪ್ರಯತ್ನನೇ ಮಾಡೋಣ, ದುಃಖ ಹೇಳ್ಕೊಳ್ಳೋದು ಬೇಡ ಯಾರಿಗೂ. ಹಂಗೆ ಹೇಳ್ಕೊಂಬಂದಿದ್ದೆ.
ನೀವು ನೋಡ್ರಿ, ಕಷ್ಟ ಅಂತೇಳಿ ಬಂದ್ರೆ ಯಾರೂ ಬರೋದಿಲ್ಲ. ಯಾಕದು ಬರೋದು ಬೇಡ ನಮ್ಗೆ. ಅವ್ರ ಪಾಪ ಅವ್ರಿಗೆ ಅವ್ರ ಕಷ್ಟ ಅವ್ರ ಜೊತೆನೇ ಹೋಗ್ಬಿಡ್ಲಿ, ಅದೇ ಸಂತೋಷ ಅಂತ ಹಂಚ್ಕೋತೀವಿ ಅಂದಮೇಲೆ ಎಲ್ಲರೂ ಬರ್ತಾರೆ. ಒಬ್ರಿಗೆ ಕೊಟ್ಟಾಗ ನೋಡ್ರಿ ಅವ್ರ ಮುಖದ ಮ್ಯಾಗ ಕಳಿ. ನಾನು ಹಾಂ ಅಲ್ಲ, ಕೊಡೋದಕ್ಕೂ ಹಂಗೆ ಇರುವಿಕದು.
ಸಕ್ಕರೆ ಇದ್ರೆ ಇರುವೆ ಬಂದೇ ಬರ್ತಾವಮ್ಮ ಯಾವಾಗಲೂ. ಹ್ಮ್.
ಈಗ ನೀವು ಯಾರಿಗಾರ ಒಬ್ರು ಕೊಡ್ರಿ, ಅವ್ರ ಮುಖದ ಮ್ಯಾಗಿನ ಖುಷಿ. ನನಗದು ನೀವು ನೀವು ನಮ್ಮಮ್ಮ ಏನರ ಸೊಕ್ಕಿಲೆ ಮಾತಾಡ್ತಾಳೆ ಅಂತ ಅನ್ಕೋರಿ, ನಮ್ಮ ಮನೆಗೆ ಬಂದವ್ರಿಗೆ ನಾನು ಯಾವತ್ತೂ ಅವ್ರ ಖುಷಿ ನೋಡೋ ಸಂಬಂಧನ ನಾನು ಅವ್ರ ಅರಿಬಿ ಅಂದ್ರೆ ಅರಿಬಿ, ಚಪ್ಪಲಿ ಅಂದ್ರೆ ಚಪ್ಪಲಿ, ಬಳಿ ಅಂದ್ರೆ ಬಳಿ, ಸೀರೆ ಅಂದ್ರೆ ಸೀರೆ, ಒಟ್ಟು ಖುಷಿ ಮಾಡ್ಕೊಂಡು ಹೋಗ್ಬೇಕು ಅವ್ರು. ಅದೊಂದು ನಮ್ಮ ಮನ್ಯಾಗ.